ಹಾವೇರಿಯ ಜೀವನಾಡಿ ವರದಾ ನದಿಗೆ ಈಗ ಜೀವ ಕಳೆ ಬಂದಿದೆ. ಸವಣೂರು ತಾಲೂಕು ಕಳಸೂರು ಗ್ರಾಮದ ಬ್ರಿಡ್ಜ್ ಮುಳುಗಡೆಯಾಗಿದೆ. ಹಾವೇರಿಯ ಜೀವನಾಡಿ ವರದಾ ನದಿ, ವರದಾ ನದಿಗೆ ಈಗ ಜೀವ ಕಳೆ. ಕಳಸೂರು ಸುತ್ತಲಿನ ಹಲವು ಗ್ರಾಮಗಳ ಸಂಪರ್ಕ ಸದ್ಯ ಕಡಿತಗೊಂಡಿದೆ. ಜೀವದ ಹಂಗು ತೊರೆದು ಬ್ಯಾರೇಜ್ ದಾಟ್ತಾ ಇದ್ದಾರೆ ಅಲ್ಲಿ ಜನ. ಸವಣೂರು ತಾಲೂಕು ಕಳಸೂರು ಗ್ರಾಮದ ಬ್ರಿಡ್ಜ್ ಇದು. ಬ್ರಿಡ್ಜ್ ಮುಳುಗಡೆಯಾಗಿದೆ. ಜೊತೆಗೆ ಸುತ್ತಲಿನ ಹಲವು ಗ್ರಾಮಗಳ ಸಂಪರ್ಕ ಕಡಿತಗೊಂಡಿದೆ. ಜೀವದ ಹಂಗು ತೊರೆದು ಬ್ಯಾರೇಜ್ ದಾಟಬೇಕಾದಂತಹ ಸ್ಥಿತಿ. ಕಳಸೂರು ಬ್ಯಾರೇಜ್ ಮೇಲೇರಿಸಬೇಕು ಅಂತ ಈಗ ಗ್ರಾಮಸ್ಥರು ಮನವಿ ಮಾಡ್ತಾ ಇದ್ದಾರೆ.
ನಾನೀಗ ವರದಾ ನದಿಯ ದಡದಲ್ಲಿದ್ದೀನಿ. ಎಲ್ಲ ಸಂಪೂರ್ಣವಾಗಿ ವರದಾ ನದಿ ತುಂಬಿ ಹರಿತಾ ಇರುವಂಥ ಹಿನ್ನೆಲೆಯಲ್ಲಿ ಇಲ್ಲಿ ಹಾವೇರಿ ತಾಲೂಕು ಕರ್ಜಗಿ ಮತ್ತು ಕೋಳೂರು ಭಾಗದ ಏನು ಸೇತುವೆಗಳಿದೆ, ಆ ಸೇತುವೆಗಳು ಸಂಪೂರ್ಣವಾಗಿ ತುಂಬಿ ಹರಿತಾ ಇದೆ. ಇಲ್ಲಿ ಸಂಪೂರ್ಣವಾಗಿ ಆ ಸೇತುವೆಗಳ ಮೇಲೆ ನೀರು ಹರಿತಾ ಇದೆ. ತಾವು ದೃಶ್ಯದಲ್ಲಿ ಗಮನಿಸಬಹುದು, ವಾಹನ ಚಾಲಕರು ಕೂಡ ಯಾವುದೇ ರೀತಿಯಂಥ ಮುಂಜಾಗ್ರತಾ ಕ್ರಮಗಳನ್ನು ತೆಗೆದುಕೊಳ್ಳದೇನೆ ಮೇಲ್ಗಡೆ ಬ್ರಿಡ್ಜ್ ಮೇಲ್ಗಡೆ ನೀರು ಹರಿತಾ ಇದ್ರೂ ಕೂಡ ಗಾಡಿಗಳನ್ನ ಈ ಕಡೆಯಿಂದ ಆ ಕಡೆ ದಾಟಿಸುವಂಥ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಇದೇ ರೋಡಿಂದ ಮುಂದೆ ಸಾಕಷ್ಟು ಹಳ್ಳಿಗಳಿಗೆ ಸಂಪರ್ಕ ಇರೋ ಕಾರಣದಿಂದಾಗಿ ಮತ್ತೆ ಸವಣೂರು ಪಟ್ಟಣಕ್ಕೆ ಮುಂದೆ ಬೇರೆ ಬೇರೆ ಊರುಗಳಿಗೆ ಸಂಪರ್ಕ ಇರುವಂಥ ಕಾರಣದಿಂದಾಗಿ ತುಂಬಿದ ಈ ಒಂದು ನದಿ ತುಂಬಿ ಹರಿತಾ ಇದ್ರೂ ಕೂಡ ಯಾವುದನ್ನು ಕೂಡ ಅಪಾಯವನ್ನು ಲೆಕ್ಕಿಸದೆ ಈ ಒಂದು ಬಾಂದಾರದ ಮೇಲೆ, ಬಾಂದಾರ ಏನಿದೆ ಅಂದರೆ ಸೇತುವೆ ಏನಿದೆ, ಆ ಸೇತುವೆಯನ್ನ ದಾಟಿಸುವಂಥ ಪ್ರಯತ್ನವನ್ನು ಕೂಡ ಮಾಡ್ತಾ ಇದ್ದಾರೆ. ಬೈಕ್ ಸವಾರರು ಪರದಾಡ್ತಾ ಇದ್ದಾರೆ. ನಾನು ನಿಮಗೆ ತೋರಿಸ್ತಾ ಇದ್ದೀನಿ, ಬೈಕ್ಗಳಂತೂ ಹೋಗ್ಲಿಕ್ಕೆ ಆಗೋದಿಲ್ಲ. ಪ್ರತಿ ವರ್ಷ ಮಳೆ ಜಾಸ್ತಿಯಾಗಿ ನೀರು ಬಂದಂಥ ಸಂದರ್ಭದಲ್ಲಿ ಬಾಂದಾರದ ಮೇಲೆ ಅಂದರೆ ಈ ಒಂದು ಬ್ರಿಡ್ಜ್ ಮೇಲೆ ನೀರು ಹರಿಯುತ್ತೆ. ಬಹಳಷ್ಟು ವರ್ಷಗಳ ಕಾಲ ಈ ಊರಿನ ಜನ ಈ ಒಂದು ಬ್ರಿಡ್ಜ್ನ ಮೇಲೆ ಏರಿಸಬೇಕು ಮತ್ತೆ ಒಂದು ಸ್ವಲ್ಪ ಹೈಟ್ ಜಾಸ್ತಿ ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಮನವಿಯನ್ನು ಮಾಡ್ತಿದ್ರು ಕೂಡ ಸರ್ಕಾರ ಯಾವುದೇ ರೀತಿಯಾಗಿ ಕ್ರಮ ತೆಗೆದುಕೊಳ್ತಾ ಇಲ್ಲ. ಬಹಳಷ್ಟು ಜನ ರೈತರು ಮತ್ತು ಬೇರೆ ಬೇರೆ ಸ್ಥಳೀಯರಿದ್ದಾರೆ, ಮಾತನಾಡಿಸ್ತೀರಿ. ಅಣ್ಣ, ಇಲ್ಲಿ ಪ್ರತಿ ವರ್ಷ ನೀವು ಈ ಸಮಸ್ಯೆ ಅನುಭವಿಸ್ತೀರಿ?
ಸಮಸ್ಯೆ ಭಾಳ ಅನುಭವಿಸ್ತೇವೆ ಸರ್. ಸಮಸ್ಯೆ ಭಯಂಕರ ಸಮಸ್ಯೆ ಐತಿ. ಯಾಕಂದ್ರೆ ಇಲ್ಲಿ ಹಳ್ಳಿ ಒಂದು 12 ಹಳ್ಳಿ ಹತ್ತವು. ಆ ಹಳ್ಳಿಗಳಿಗೆ ಹೋಗಾಕ ಭಾಳ ಸಮಸ್ಯೆ ಅಂದ್ರೆ ಭಾಳ ಸಮಸ್ಯೆ. ಸವಣೂರು, ಆಮೇಲೆ ನಿಮ್ಮದು ಇದು ತೊಂಡೂರು, ಹೊಸಳ್ಳಿ, ಆಮೇಲೆ ಡಂಬರು ಮತ್ತು ಹಿರೇಮಳಹಳ್ಳಿ ಓಸು ಎಲ್ಲ ಹಳ್ಳಿಗೆ ಅಡ್ಡಾಡ್ಬೇಕಂದ್ರೆ ಇದ ರೋಡ್, ಇದೇ ದಾರಿ ನಮಗೆ. ಅದ್ರ ಶಾರ್ಟ್ಕಟ್ ಅಂತೇಳಿ ಇದ್ರ ಎಲ್ಲರೂ ಓಡಾಡ್ತಾರೆ. ಆದ್ರೆ ಅದ್ರ ಕ್ರಮವಾಗಿ ಇದಕ್ಕೆ ಒಟ್ಟು ಯಾವ ಸರ್ಕಾರ ಬಂದು ಇದನ್ನು ಬ್ರಿಡ್ಜ್ ಎತ್ತರ ಮಾಡಿಸ್ತಿಲ್ಲ.
ಮಾಡ್ತಿಲ್ಲ,
ಎತ್ತರ ಮಾಡಿಸ್ಕೊಡು ಅಂತೇಳಿ ಭಾಳ ಸಲ ಮನವಿ ಮಾಡಿದ್ವಿ. ಯಾರು ಮಾಡಕ್ಕೆ ಇನ್ನೂವರೆಗೆ ಬರವಲ್ರು. ಇದ್ರಾಗ ನಾವು ಕಾಲ ಕಳೆಯಾಕತ್ತೀವಿ, ಇದ್ರಾಗ ಹೋಗೋದು ಬರೋದು ಮಾಡಾಕತ್ತೀವಿ. ಈ ನಮೂನಿ ತುಂಬಿ ಹರಿಯಾಕತೈತಿ ಹೊಳಿ, ಬಿದ್ದು ಸ್ಲಿಪ್ ಆಗಿ ಏನಾರು ಬಿದ್ದು ಹೋಗ್ಲಿ ಮಾಡಲಿ, ಇಂಥ ಕಷ್ಟದಾಗ ಅನುಭವಿಸ್ತಾವಿ, ಯಾರು ಬಂದು ನೋಡಂಗಿಲ್ಲ.
ರಾಜನೀತಿಯರು ಯಾವ್ದಾರು ಅದು ಆದ್ರತ್ತು ಯಾರ ಆದ್ರತ್ತು ಬಂದು ನೋಡ್ಕೊಂಡು ಇಲ್ಲಿ ಹೋಗಂಗಿಲ್ಲ.
ಸ್ವಲ್ಪ ಸ್ಲಿಪ್ ಆದ್ರೂ ನೀರೊಳಗೆ ಹೋಗುವಂತ ಪರಿಸ್ಥಿತಿ.
ಅದ ಸ್ವಲ್ಪ ಶಿಲ್ಪ ಆದ್ರೆ ಸಾಕ್ರಿ, ನೀರೊಳಗೆ ಹೋಗೋದು ಸೀದಾ. ಈಗ ನೋಡಿದ್ರಿಲ್ಲ ಬೈಕ್ನವ್ರು ಹೆಂಗೆ ಬಂದರು, ಆಮೇಲೆ ಟಾಟಾ ಏಸಿಯರ್ ಹೆಂಗೆ ಹೋದರು ಅಂತ ಕಷ್ಟನ ಅನುಭವಿಸ್ಬೇಕಾಗತ್ತೆ ಇಲ್ಲಿ. ಅದ್ರ ಸಂಬಂಧ ಇದನ್ನು ಮನವಿ ಮಾಡ್ತೇವೆ ನಾವು. ಇದನ್ನು ಆದಷ್ಟು ಬೇಗ ಇದನ್ನು ಬ್ರಿಡ್ಜ್ ಹೈಟ್ ಮಾಡಿಸಿ ಕೊಡ್ಬೇಕು ಅನ್ನೋಂಥ ಮನವಿ ಮಾಡಿಸಿ ಸರ್ಕಾರ ವತಿಯಿಂದ ನಾವು ಹೋರಾಡೋಕೆ ಅದವಿ.
ಕರಿತಾ ಇದ್ದಾರೆ. ಇದು ಸ್ಥಳೀಯರ ಮಾತು. ತಾವು ದೃಶ್ಯದಲ್ಲಿ ಗಮನಿಸಬಹುದು, ಈ ಮಟ್ಟಿಗೆ ನೀರು ಹರಿದಿದ್ದೇ ಆದರೆ ನಿಜವಾಗ್ಲೂ ಕೂಡ ಬೈಕ್ ಸವಾರರು, ಬೇರೆ ಬೇರೆ ವಾಹನ ಚಾಲಕರು ತಮ್ಮ ಗಾಡಿಗಳನ್ನ ದಾಟಿಸೋದು ಬಹಳ ಕಷ್ಟ ಆಗುತ್ತೆ. ಹೀಗೆ ನೋಡಿ, ಈಗ ಬ್ರಿಡ್ಜ್ ಮೇಲೆ ನೀರು ಹರಿತಾ ಇದೆ. ನೀರಿನ ಮಟ್ಟ ದಿನೇ ದಿನೇ ಹೆಚ್ಚಾಗ್ತಾನೆ ಹೋಗುತ್ತೆ. ಇನ್ನು ಅಪಾಯದ ಮಟ್ಟವನ್ನ ಮೀರಿ ಈ ಒಂದು ವರದಾ ನದಿ ಹರಿಯುವಂಥ ಸಾಧ್ಯತೆಗಳಿದೆ. ಯಾಕಂದ್ರೆ ಕಾರವಾರ ಭಾಗದಲ್ಲಿ ಮತ್ತೆ ನಿರಂತರವಾಗಿ ಮಳೆ ಆಗ್ತಿರುವಂಥ ಹಿನ್ನೆಲೆಯಲ್ಲಿ ನೀರು ಸಂಪೂರ್ಣವಾಗಿ ಕಾರವಾರ ಜಿಲ್ಲೆಯ ಭಾಗದಿಂದ ಸಂಪೂರ್ಣವಾಗಿ ವರದಾ ನದಿಗೆ ಬರುತ್ತೆ. ಈ ನೀರು ಈ ಪ್ರಮಾಣದಲ್ಲಿ ಹರಿದ್ರೆ ಯಾರಾದರೂ ಬೈಕ್ ಸವಾರರು ಸ್ಲಿಪ್ ಆಗಿ ಬಿದ್ದಿದ್ದೇ ನಿಜ ಆದರೆ ನಿಜಕ್ಕೂ ಕೂಡ ಅವರು ಪ್ರಾಣವನ್ನು ಕಳೆದುಕೊಳ್ಳುವಂಥ ಸಾಧ್ಯತೆಗಳಿದೆ. ಪ್ರತಿ ವರ್ಷ ಇದನ್ನ ರೈತರು ಗಮನಕ್ಕೆ ತರ್ತಾ ಇದ್ದಾರೆ, ಸರ್ಕಾರಕ್ಕೆ ಅದರ ಪ್ರಯೋಜನ ಆಗ್ತಾ ಇಲ್ಲ. ಯಾವತ್ತೂ ಕೂಡ ಸರ್ಕಾರ ಎಚ್ಚೆತ್ಕೊಳ್ಳೋದು ಯಾರಾದರೂ ಜೀವ ಹೋದ್ಮೇಲೆ ಎಚ್ಚೆತ್ಕೊಳ್ಳೋದು ಅನ್ನುವಂಥ ಪರಿಸ್ಥಿತಿಗೆ ಸರ್ಕಾರಗಳು ಬಂದು ನಿಂತ್ಕೊಂಡ್ಬಿಟ್ಟಿದೆ, ಅಧಿಕಾರಿಗಳು ಬಂದು ನಿಂತ್ಕೊಂಡ್ಬಿಟ್ಟಿದ್ದಾರೆ. ಆದಷ್ಟು ಬೇಗ ಇದರ ಹೈಟ್ ಜಾಸ್ತಿ ಮಾಡಬೇಕು ಬ್ರಿಡ್ಜಿಂದ ಅನ್ನುವಂಥದ್ದು ಸ್ಥಳೀಯರ ಆಗ್ರಹ ಆಗಿದೆ. ಕ್ಯಾಮ್ರಾ ಪರ್ಸನ್ ರಾಜು ಜೊತೆ ಪವನ್, Asianet Suvarna News, ಹಾವೇರಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.